ಇಂದಿನ ವಿಡಿಯೋದಲ್ಲಿ ನಾಲ್ಕನೇ ತರಗತಿಯ ಕನ್ನಡ ವಿಷಯದಲ್ಲಿರುವ ಮೊದಲನೇ ಪಾಠ ಕನ್ನಡಮ್ಮನ ಹರಕೆ ಇದ್ರ ಮೇಲೆ ಕೇಳುವುದಂತಹ ಮೊರಾರ್ಜಿ ಪರೀಕ್ಷೆಯ ಪ್ರಶ್ನೆಗಳನ್ನು ಇಲ್ಲಿ ನೋಡೋಣ. ಮೊದಲನೇದು, ಕನ್ನಡಕ್ಕೆ ಹೋರಾಡು ಕನ್ನಡದ dash. Option A Veer, option B ಕಂದ, ಆಪ್ಷನ್ ಸಿ ಧೀರ, ಆಪ್ಷನ್ ಡಿ ಶೂರ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಕಂದ. ನೆಕ್ಸ್ಟು, ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ. ಆಪ್ಷನ್ ಎ ತಮ್ಮಯ್ಯ, ಆಪ್ಷನ್ ಬಿ ಕಂದಯ್ಯ, ಆಪ್ಷನ್ ಸಿ ಅಯ್ಯೋ, ಆಪ್ಷನ್ ಡಿ ನನ್ನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಯ್ಯೋ. ಮೊಲೆಯ ಹಾಲೆಂತಂತೆ ಡ್ಯಾಶ್ ಬಾಯಿಗೆ. ಆಪ್ಷನ್ ಎ ಹೆಜ್ಜೇನು, ಆಪ್ಷನ್ ಬಿ ಸವಿಜೇನು, ಆಪ್ಷನ್ ಸಿ ಕಿರುಜೇನು, ಆಪ್ಷನ್ ಡಿ ಹಾಲುಜೇನು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸವಿಜೇನು. ನಾಲ್ಕನೇ ಪ್ರಶ್ನೆ, ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ. ಆಪ್ಷನ್ ಎ ವೀರನಾಗಿ, ಆಪ್ಷನ್ ಬಿ ಶೂರನಾಗಿ, ಆಪ್ಷನ್ ಸಿ ಕಲಿಯಾಗಿ, ಆಪ್ಷನ್ ಡಿ ಧೀರನಾಗಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಲಿಯಾಗಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ಹೋರಾಡು ಇದರ ಸರಿಯಾದ ರೂಪ. ಆಪ್ಷನ್ ಎ ಹೊರಡು, ಆಪ್ಷನ್ ಬಿ ಹೋರಡು, ಆಪ್ಷನ್ ಸಿ ಹೋರಾದ, ಆಪ್ಷನ್ ಡಿ ಹೋರಾಡು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹೋರಾಡು. ನೆಕ್ಸ್ಟ್ ಕ್ವಶನು, ಹರಕೆ ಇದರ ಸರಿಯಾದ ರೂಪ. ಆಪ್ಷನ್ ಎ ಹರಕೆ, ಆಪ್ಷನ್ ಬಿ ಹಾರಕೆ, ಆಪ್ಷನ್ ಸಿ ಹರಕೆ, ಆಪ್ಷನ್ ಡಿ ಹರಾಕೆ. ಇದರ ಸರಿಯಾದ ರೂಪ ಆಪ್ಷನ್ ಎ ಹರಕೆ. ನೆಕ್ಸ್ಟು, ಆನಂದ ಇದರ ಸರಿಯಾದ ರೂಪ. Option A Ananda, option B Ananda, option C Ananda, option D ಆನಾಂದ. ಇದರ ಸರಿಯಾದ ರೂಪ ಆಪ್ಷನ್ ಬಿ ಆನಂದ. ನೆಕ್ಸ್ಟು, ಅಯ್ಯೋ ಇದರ ಸರಿಯಾದ ರೂಪ. ಆಪ್ಷನ್ ಎ ಅಯ್ಯ, ಆಪ್ಷನ್ ಬಿ ಅಯ್ಯೋ, ಆಪ್ಷನ್ ಸಿ I, option D ಅಯ್ಯ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಯ್ಯೋ. ಈ ಪ್ರಶ್ನೆಗಳಲ್ಲಿ ಕೇಳಿರುವ ಸರಿಯಾದ ರೂಪ ಅಂದರೆ ಕಾಗುಣಿತ ದೋಷವಿಲ್ಲದೆ ಸರಿಯಾಗಿ ಯಾವುದು ಇರುತ್ತೋ ಅದನ್ನು ಆಯ್ಕೆ ಮಾಡಿ ಬರೆಯಿರಿ ಅನ್ನೋ ಅರ್ಥವನ್ನು ನೀಡುತ್ತೆ. ಇನ್ನು ಮುಂದಿನ ಪ್ರಶ್ನೆ.
ಒಂಬತ್ತನೇ ಪ್ರಶ್ನೆ, ಹಾಲು ಇದರ ಸರಿಯಾದ ರೂಪ. ಆಪ್ಷನ್ ಎ ಹಾಲು, ಆಪ್ಷನ್ ಬಿ ಆಲೂ, ಆಪ್ಷನ್ ಸಿ ಹಾಳು, ಆಪ್ಷನ್ ಡಿ ಅಳು. ಇದರ ಸರಿಯಾದ ರೂಪ ಆಪ್ಷನ್ ಎ ಹಾಲು. ನೆಕ್ಸ್ಟು ಹಪ್ಪುಗೆ ಇದರ ಸರಿಯಾದ ರೂಪ. ಆಪ್ಷನ್ ಎ ಅಪ್ಪುಗೆ, ಆಪ್ಷನ್ ಬಿ ಹಪ್ಪಗೆ, ಆಪ್ಷನ್ ಸಿ ಆಪುಗೆ, ಆಪ್ಷನ್ ಡಿ ಅಪ್ಪಗೆ. ಇದರ ಸರಿಯಾದ ರೂಪ ಆಪ್ಷನ್ ಎ ಅಪ್ಪುಗೆ. ಸಜಾತಿ ಒತ್ತಕ್ಷರಗಳ ಗುಂಪು. ಆಪ್ಷನ್ ಎ ತ್ರ ನ್ಯ, ಆಪ್ಷನ್ ಬಿ ಸ್ಮ ಕ್ಷ, ಆಪ್ಷನ್ ಸಿ ಪ ಹ, ಆಪ್ಷನ್ ಡಿ ಯ ಕ್ಷ. ಅಂದರೆ ಇಲ್ಲಿ ಅದೇ ಅಕ್ಷರಕ್ಕೆ ಅದೇ ಅಕ್ಷರದ ಒತ್ತಕ್ಷರವಾಗಿದ್ದರೆ ಅದನ್ನ ಸಜಾತಿ ಗುಂಪು ಅಂತೀವಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಪಾಕೆ ಪಾವತ್ತು ಪ, ಹಾಕೆ ಹಾವತ್ತು ಹ. ವಿಜಾತಿ ಒತ್ತಕ್ಷರಗಳ ಗುಂಪು. ಆಪ್ಷನ್ ಎ ನ ಭ, ಆಪ್ಷನ್ ಬಿ ಸ್ಮ ಕ್ಷ, ಆಪ್ಷನ್ ಸಿ ಪ ಹ, ಆಪ್ಷನ್ ಡಿ ಯ ಲ. ಅಂದರೆ ವಿಜಾತಿ ಒತ್ತಕ್ಷರ ಅಂದರೆ ಒಂದು ಅಕ್ಷರಕ್ಕೆ ಬೇರೆ ಅಕ್ಷರದ ಒತ್ತಕ್ಷರ ಆಗಿ ಬಂದಿರೋದನ್ನು ವಿಜಾತಿ ಒತ್ತಕ್ಷರ ಅಂತೀವಿ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಮ ಕ್ಷ.
ಇದೇ ಪದ್ಯದಲ್ಲಿ ಬರುವ ಕೆಲವು ಪ್ರಾಸಪದಗಳನ್ನು ನೋಡೋಣ. ದಮ್ಮಯ್ಯ ಕಂದಯ್ಯ, ಹೋರಾಡು ಕಾಪಾಡು, ಬಾಯ್ಗೆ ಮೇಯ್ಗೆ, ಚಿನ್ನ ರನ್ನ. ಇದಾದ ನಂತರ ನಾಲ್ಕನೇ ತರಗತಿಯ ಎರಡನೇ ಪಾಠವಾದ ಬುದ್ಧಿವಂತ ರಾಮಕೃಷ್ಣ. ಈ ಪಾಠದಲ್ಲಿ ಬರುವಂತಹ ಕೆಲವು ಪ್ರಶ್ನೆಗಳು. ನಾವು ಶಾಲೆಗೆ ಹೋಗುತ್ತೇನೆ ಈ ವಾಕ್ಯವನ್ನು ಸರಿಪಡಿಸಿ ಬರೆದಾಗ ಆಪ್ಷನ್ ಎ ನಾನು ಶಾಲೆಗೆ ಹೋಗುತ್ತೇನೆ, ಆಪ್ಷನ್ ಬಿ ನಾವು ಶಾಲೆಗೆ ಹೋಗುತ್ತೇವೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ನಾವು ಶಾಲೆಗೆ ಹೋಗುತ್ತೇವೆ. ನೆಕ್ಸ್ಟು ಶೀಲಾ ಕತೆ ಬರೆಯುತ್ತಾನೆ ಈ ವಾಕ್ಯವನ್ನು ಸರಿಪಡಿಸಿ ಬರೆದಾಗ ಆಪ್ಷನ್ ಎ ಶೀಲಾ ಕತೆ ಬರೆದನು, ಆಪ್ಷನ್ ಬಿ ಶೀಲಾ ಕತೆ ಬರೆಯುತ್ತಾಳೆ. ಸರಿಯಾದ ಉತ್ತರ ಆಪ್ಷನ್ ಬಿ ಶೀಲಾ ಕತೆ ಬರೆಯುತ್ತಾಳೆ, ಏಕೆಂದರೆ ಶೀಲಾ ಅನ್ನುವಳು ಹುಡುಗಿಯ ಹೆಸರು. ಮುಂದಿನ ಪ್ರಶ್ನೆ, ಇಂದು ಮಳೆ ಬರುವ ಸಾಧ್ಯತೆ ಇವೆ ಈ ವಾಕ್ಯವನ್ನು ಸರಿಪಡಿಸಿ ಬರೆದಾಗ ಇಂದು ಮಳೆ ಬರುವ ಸಾಧ್ಯತೆಗಳಿವೆ, ಆಪ್ಷನ್ ಬಿ ಇಂದು ಮಳೆ ಬರುವ ಸಾಧ್ಯತೆ ಇದೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಇಂದು ಮಳೆ ಬರುವ ಸಾಧ್ಯತೆ ಇದೆ.
ಮುಂದಿನ ಪ್ರಶ್ನೆ ನಾಲ್ಕು, ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ. ಈ ವಾಕ್ಯವನ್ನು ಸರಿಪಡಿಸಿ ಬರೆದಾಗ ನಮ್ಮ ತರಗತಿಯಲ್ಲಿ ಹುಡುಗರು ಇದ್ದಾರೆ. ಆಪ್ಷನ್ ಬಿ ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ನಮ್ಮ ತರಗತಿಯಲ್ಲಿ ಹುಡುಗರು ಇದ್ದಾರೆ. ನೆಕ್ಸ್ಟ್ ಒನ್ನು, ಕಾಡಿನಲ್ಲಿ ಮರಗಳು ಇದೆ. ಈ ವಾಕ್ಯವನ್ನು ಸರಿಪಡಿಸಿ ಬರೆದಾಗ ಆಪ್ಷನ್ ಎ ಕಾಡಿನಲ್ಲಿ ಮರಗಳು ಇವೆ, ಆಪ್ಷನ್ ಬಿ ಮರಗಳು ಕಾಡಿನಲ್ಲಿ ಇವೆ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಕಾಡಿನಲ್ಲಿ ಮರಗಳು ಇವೆ. ಕೆಲವು ಅಕ್ಷರಗಳನ್ನು ಕೂಡಿಸಿ ಬರೆದಾಗ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಕಟ್ಟಿಗೆ ಪ್ಲಸ್ಗಳು ಕಟ್ಟಿಗೆಗಳು, ಮುಖ ಪ್ಲಸ್ಗಳು ಮುಖಗಳು, ಗ್ರಂಥ ಪ್ಲಸ್ಗಳು ಗ್ರಂಥಗಳು, ಕಣ್ಣು ಪ್ಲಸ್ಗಳು ಕಣ್ಣುಗಳು. ಮುಂದಿನ ಪ್ರಶ್ನೆ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರ. ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ತೆನಾಲಿ ರಾಮಕೃಷ್ಣ. ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥ ಆರಿಸಿಕೊಂಡ? ತಿಲಕಾಷ್ಟ ಮಹಿಷ ಬಂಧನ.
ಇಂದಿನ ವಿಡಿಯೋದಲ್ಲಿ ಕನ್ನಡಮ್ಮನ ಹರಕೆ ಮತ್ತು ಬುದ್ಧಿವಂತ ರಾಮಕೃಷ್ಣ ಈ ಎರಡೂ ಪಾಠದಲ್ಲಿ ಕೇಳ್ಬೋದಾದಂತಹ ಕೆಲವು ಪ್ರಶ್ನೆಗಳನ್ನು ನೋಡಿದ್ದೇವೆ. ನಿಮಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. Thank you for watching.